ಸರ್, ಇವಾಗ ಬೆಂಗಳೂರು ಶಾಸಕರ ಸಭೆ ನಡೆದಿದೆ. ಪ್ರಮುಖವಾಗಿ ಸಭೆಯಲ್ಲಿ ಏನ್ ಚರ್ಚೆ ಆಗಿದೆ ಸರ್ ಇವತ್ತಿನ ಸಭೆಯಲ್ಲಿ?
ಈಗ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, ಶಾಸಕರು ಎಲ್ಲ ಸೇರಿದ್ವಿ. ಉಪಮುಖ್ಯಮಂತ್ರಿಗಳು ನಿಮಗೆಲ್ಲ ಬ್ರೀಫ್ ಮಾಡ್ತಾರೆ.
ನೀವು ಹೇಳ್ಬೋದು ಸರ್ ಮಾಹಿತಿನ.
ನಾನು ಹೇಳ್ಬೇಕಾ?
ಹಾಂ ಸರ್, ಹೇಳಿ ಹೇಳಿ ಹಿರಿಯ ಶಾಸಕರು.
ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಬೇಗ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಹಾಂ ಸರ್, ಹಾಂ ಸರ್. ಅಂದ್ರೆ ಬೇಗ ಅಂದ್ರೆ ಯಾವಾಗ ಆಗ್ಬೋದು ಸರ್? ಯಾವಾಗ ಅಂತ ನಿರ್ಧಾರ?
3-4 ಮಂತ್ಸಲ್ಲಿ, 3-4 ತಿಂಗಳಲ್ಲಿ ಮಾಡಬೇಕು ಅಂತ.
ಸರ್, ಈಗ ಮೂರು ವಿಭಾಗ. ಹಾಂ ಸರ್.
ಬಿಬಿಎಂಪಿನ ಮೂರು ಭಾಗ ಮಾಡ್ತಾ ಇದಾರಂತೆ, ಹೌದು ಸರ್?
ಕಾನೂನಾತ್ಮಕ
ಡಿವೈಡ್ ಏನಾದ್ರು ಮಾಡ್ತೀರಾ ಸರ್ ಪಾಲಿಕೆ?
ಈಗ ಅದೆಲ್ಲ ಮಾಡೋಕ್ಕೆ ಈಗ ಕೋರ್ಟು
ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ರ ಸರ್? ಕಮಿಟಿ ರಿಪೋರ್ಟ್ ಬಂದಿದೆಯಲ್ಲ ಸರ್, ಇನ್ನೊಂದು ಕಮಿಟಿ.
ಅದು ಹಿಂದೆ ಕಮಿಟಿ ರಿಪೋರ್ಟ್ ಬಂದಿದೆ, ಅದ್ರ ಬಗ್ಗೆ ಇವತ್ತೇನು ಚರ್ಚೆ ಆಗಲಿಲ್ಲ. ಒಟ್ಟಿನಲ್ಲಿ ಬೇಗ 3-4 ತಿಂಗಳಲ್ಲಿ ಚುನಾವಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಯಥಾಸ್ಥಿತಿನ ಸರ್ ಅಥವಾ ಹೊಸ ವಾರ್ಡ್ಗಳೇನಾದ್ರು ಇದೆ?
ಇಲ್ಲ, 225
225 ವಾರ್ಡ್ಗಳು.
ಬೇರೆ ಬೇರೆ ಪ್ರಪೋಸಲ್ಸ್ ಬಂತು, ಅದರ ಪ್ರಾಕ್ಟಿಕಲ್ ಆಗಿ ಅದೆಲ್ಲ ಆಗೋದಿಲ್ಲ.
ಹಾಂ ಸರ್. ಮೀಸಲಾತಿ ಇತ್ತು, ಕಾನೂನು ತೊಡಕುಗಳಿತ್ತು ಸರ್, ಅವೆಲ್ಲ ಕ್ಲಿಯರ್ ಆಗಿದೆ ಸರ್?
ಡಿಲಿಮಿಟೇಷನ್ಸ್ ಆಗಿದೆ, ಮೀಸಲಾತಿ ಆಗಬೇಕು.
ಹಾಂ ಸರ್.
ಮೀಸಲಾತಿ ಮಾಡಿಬಿಟ್ಟೆ ಚುನಾವಣೆಗೆ ಹೋಗ್ಬೇಕು. ಈ ಮಳೆಗಾಲ ನೋಡಿಕೊಂಡು ಒಂದು 3-4 ಮಂತ್ಸಲ್ಲಿ.
ಹಾಂ
ಇಲ್ಲ, ಇವತ್ತು ಅದ್ರ ಬಗ್ಗೆ ಏನು ಮಾತಾಡ ಇಲ್ಲ, ಇವತ್ತು ಅದೆಲ್ಲ ಇಲ್ಲ. ಅದನ್ನೆಲ್ಲ ಫಲಿತಾಂಶದನ್ನು ಮಾತಾಡಲಿಲ್ಲ, ಫಲಿತಾಂಶನೂ ಇಲ್ಲ, ಅಥವಾ ಪಾಟ್ರೋಲ್ಸು ಆ ಸಂಬಂಧಪಟ್ಟ ಇವತ್ತು ಮಾತಾಡಿಲ್ಲ.
ಫಲಿತಾಂಶದ ಬಗ್ಗೆ ಏನು ಸರ್?
ಅದು DCM ಇದ್ದಾರೆ, ಅವ್ರು ನೋಡ್ಕೊಳ್ತಾರೆ. ಇವತ್ತು BBMP ಚುನಾವಣೆ ಬಗ್ಗೆ ಮಾತ್ರ ಅಷ್ಟೆ.
BBMP ಚುನಾವಣೆ ಅಕ್ಟೋಬರ್ ನವೆಂಬರ್ಗೆ ಆಗ್ಬೋದು, ಅಕ್ಟೋಬರ್ ಸೆಪ್ಟೆಂಬರ್.
3-4 ಮಂತ್ಸ್ ಅಂದ್ರೆ ಅಂದ್ಕೊಳ್ಳಿ, ಇದು ಜೂನ್ ಅಲ್ವಾ, ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಆ ಸುಮಾರಿಗೆ ಆಗ್ಬೋದು.
ಈ ಫಲಿತಾಂಶಕ್ಕೆ ಕುರಿತಂತೆ ಪ್ರತ್ಯೇಕ ಸಭೆ ಕರೀತಾರೆ ಎಂದಂಗಾಯ್ತು
ಇಲ್ಲ ಇಲ್ಲ, ಫಲಿತಾಂಶಕ್ಕೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ.
ಸರ್, ಹಾಗೆ
ಎಲ್ಲರಿಗೂ
ಸರ್. ಸರ್
ಈಗ ಗ್ಯಾರಂಟಿ ಯೋಜನೆಗಳು ನಿಂತೋಗ್ತವೆ ಅಂತ ಒಂದಷ್ಟು ಚರ್ಚೆಗಳಾಗ್ತಾ ಇದೆ, ಆ ಬಗ್ಗೆ ಒಂದು ಸ್ವಲ್ಪ ಕ್ಲಾರಿಫಿಕೇಶನ್ ಸರ್.
ನಾನು ಬಹಳ ಹಿಂದೆಯಿಂದ ಹೇಳ್ಕೊಂಡ್ ಬರ್ತಾ ಇದ್ದೆ, ಗ್ಯಾರಂಟಿ ಯೋಜನೆ, ಅದರಲ್ಲಿ ವಿಶೇಷವಾಗಿ ಶಕ್ತಿ ನಮ್ಮ ಇಲಾಖೆಗೆ ಸೇರಿದ್ದು, ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಮತ್ತೆ ಈಗ 4 ವರ್ಷ ಇನ್ನೂ ಅವಧಿ ಇದೆ, ಮತ್ತೆ ಚುನಾವಣೆ ಆದರೆ ಮತ್ತೆ ನಮ್ಮ ಪಕ್ಷನೇ ಅಧಿಕಾರಕ್ಕೆ ಬರುತ್ತೆ. ಅಂದ್ರೆ ಇನ್ನೂ 9 ವರ್ಷ ಕಾಲ ಶಕ್ತಿ ಇರುತ್ತೆ. 9 ವರ್ಷ ಆದ್ಮೇಲೆ ನೋಡ್ಕೊಳ್ಳೋಣ.
ಸರ್, ಈಗ ಶಕ್ತಿ ಯೋಜನೆಗೆ ಒಂದು ವರ್ಷ ತುಂಬ್ತಾ ಇದೆ, ಏನ್ ಹೇಳ್ತೀರಾ?
ಅದಕ್ಕೆ ಶನಿವಾರ ನಿಮಗೆಲ್ಲ ಕರೆದು ಒಂದು ಬ್ರೋಚರು ಅದೆಲ್ಲ ಕೊಟ್ಟು ನಮ್ಮ ಈ ಒಂದು ವರ್ಷದಲ್ಲಿ ಏನೇನು ಸಾಧನೆ ಅನ್ನೋದನ್ನ ಶನಿವಾರ ನಿಮಗೆ ಪತ್ರಿಕಾಗೋಷ್ಠಿ ಮುಖಾಂತರ ನಿಮಗೆಲ್ಲ ಕೂಡ ತಿಳಿಸ್ತೀನಿ.
ಅಲ್ಲ ಸರ್, ಈಗ 4 ನಿಗಮಗಳಿಂದ ದರ ಏರಿಕೆಗೆ ಸಂಬಂಧಪಟ್ಟಂತೆ ಏನೋ ಪ್ರಸ್ತಾವನೆ ಏನಾದ್ರು
ಯಾವ ಪ್ರಸ್ತಾವನೆನೂ ಬಂದಿಲ್ಲ,
ಲಾಸ್ ಆಗಿದೆ ಅಂತ
ನಷ್ಟದ ಪ್ರಶ್ನೆ ಏನೇ ಇಲ್ಲ.
ಶಕ್ತಿ ಯೋಜನೆಯಿಂದ?
ಇಲ್ಲ, ಈಗ ಒಂದು ಇದು ವಿದ್ಯಾ ಇಲಾಖೆ, ಆರೋಗ್ಯ ಇಲಾಖೆ, ಮತ್ತು ಅಗ್ರಿಕಲ್ಚರು, ಇದರಲ್ಲೆಲ್ಲ ನಷ್ಟ ನೋಡೋಕ್ಕಾಗತ್ತಾ ನಾವು? ವಿದ್ಯಾ ಇಲಾಖೆ ವಿದ್ಯಾವಂತರಾಗಬೇಕು ಅಂತ ಖರ್ಚು ಮಾಡ್ತೀವಿ, ಆರೋಗ್ಯ ಇಲಾಖೆ ಎಲ್ರಿಗೂ ಆರೋಗ್ಯ ಸಿಗಲಿ ಅಂತ, ಅಗ್ರಿಕಲ್ಚರ್ ವ್ಯವಸಾಯ ಇದಾಗಬೇಕು ಅಂತ, ಟ್ರಾನ್ಸ್ಪೋರ್ಟೇಷನ್ನು ಎಲ್ಲರೂ ಹಳ್ಳಿಗಳಿಂದ ನಗರಕ್ಕೆ, ನಗರದಿಂದ ಪಟ್ಟಣಕ್ಕೆ, ಮಹಾನಗರಗಳಿಗೆ ಬರಬೇಕು ಅಂತ ಟ್ರಾನ್ಸ್ಪೋರ್ಟೇಷನ್ ಕೊಟ್ಟಿರೋದು. ಇದರಲ್ಲಿ ಲಾಭ ನಷ್ಟದ ಪ್ರಶ್ನೆ ಬರೋದಿಲ್ಲ. ಸೇವೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.